Hi friends, welcome back to my YouTube channel. ಇವತ್ತು ಯುಗಾದಿ ಹಬ್ಬ ನೋಡ್ರಿ. ಸೊ ಎಲ್ಲರಿಗೂ ನನ್ನ ಕಡೆಯಿಂದ ಹ್ಯಾಪಿ ಯುಗಾದಿ, ಜೊತೆಗೆ ಹೊಸ ವರ್ಷದ ಶುಭಾಶಯಗಳು. ಆ, ಹೊಸ ವರ್ಷದ ಶುಭಾಶಯ ಯಾಕೆ ಹೇಳ್ತಾ ಇದ್ದೀನಂದ್ರೆ, ಹಿಂದೂ ಕ್ಯಾಲೆಂಡರ್ ಪ್ರಕಾರ ನಮ್ಗೆ ಆ್ಯಕ್ಚುಲಿ ಇವತ್ತು ಅಂದರೆ ಯುಗಾದಿ ಹಬ್ಬಕ್ಕೆ ಹೊಸ ವರ್ಷ ಶುರು ಅಂತಲೇ ಹೇಳ್ಬೋದು. ಆ, ಎಲ್ಲರೂ ಬೇವು ಬೆಲ್ಲ ತಿಂದು ಆರಾಮಾಗಿ ಖುಷಿ ಖುಷಿಯಾಗಿರಿ. ಆ, ಸಿಹಿನೂ ಇರಬೇಕು ಮತ್ತು ಕಹಿನೂ ಇರಬೇಕು ಜೀವನದಾಗ. ಸೊ ಎರಡೂ ಇದ್ದಾಗನ ಆ, ಜೀವನ ಆರಾಮಾಗಿ ಇರಕ್ಕೆ ಸಾಧ್ಯ. ಬರೀ ಸಿಹಿ ಅಷ್ಟೇ ಇದ್ರೆ ಏನೋ ಒಂದು ಸಮಸ್ಯೆ ಬಂದ್ರೆ ಅದನ್ನು ತಡ್ಕೊಳ್ಳೋಂಥ ಶಕ್ತಿ ಇರಲ್ಲ. ಆ, ಎಷ್ಟೊಂದು ಬೇಜಾರಾಗ್ತೈತಿ ಎಷ್ಟು. ಸೊ ಸಿಹಿ ಜೊತೆಗೆ ಕಹಿನೂ ಇತ್ತಂದ್ರೆ ಆ, ಕಷ್ಟ ಬಂದರೂ ಕೂಡ ಅದನ್ನ ಹೇಗೆ ಎದುರಿಸ್ಬೇಕು ಅನ್ನುವಂಥ ಇದು ನಮಗೆ ಬರ್ತದಂತನ ಹೇಳ್ಬೋದು.
ಈಗ ಟೈಮ್ ಬಂದು ಏಳು ಗಂಟೆ ಆಗೈತೆ ನೋಡ್ರಿ. ಸೊ ಹೊರಗೆ ಬಂದು ಕಸ ಹೊಡ್ಯಾಕತ್ತೇನ. ಚಿನ್ನೋಗ ಎಷ್ಟು ಎಬ್ಸಿದ್ರು ಏಳಲಿಲ್ಲ ನೋಡ್ರಿ, ಹಂಗೆ ಮಲ್ಕೊಂಡು ಬಿಟ್ಟಾನ. ಅದಕ್ಕೆ ರಂಗೋಲಿ ತೆಗೆದಾದ್ಮೇಲೆ ಎಬ್ಸಿರ ಆಯ್ತು ಅಂತೇಳಿ ನಾನು ಸುಮ್ಮನಾದೆ. ರೋಡ್ ಮ್ಯಾಗೆಲ್ಲ ನೀರು ಚೆಲ್ಲಾಡಿದಾರೆ ನೋಡ್ರಿ. ನಾನು ರಂಗೋಲಿ ಏನು ದೊಡ್ಡ ತೆಗಿಬಾರ್ದು ಅನ್ಕೊಂಡೇನ, ಯಾಕಂದ್ರೆ ಇಲ್ಲೇ ಮನೆ ಮುಂದೆ ಒಂದು ಮನೆ ಕಟ್ಟಾಕತ್ತಾರ ನೋಡ್ರಿ. ಸೊ ಅವ್ರು ಏನು ಮಾಡಾಕತ್ತಾರ ಅಂದ್ರೆ ಫುಲ್ ನೀರು ಚೆಲ್ಲಾಡೋದು ಎಲ್ಲ ಇದು ಮಾಡತ್ತಾರ. ಸೊ ಹಾಗಾಗಿ ಎಷ್ಟು ಚೆನ್ನಾಗಿ ರಂಗೋಲಿ ದೊಡ್ಡದದು ತೆಗೆದ್ರೂ ವೇಸ್ಟನ. ಹಾಗಾಗಿ ನೀರು ಕೂಡ ನೋಡ್ಬೋದ, ನಾನು ಅಷ್ಟೇ ಸಿಂಪಡಿಸಾಕತ್ತೇನ. ನೀರೆಲ್ಲ ಹಾಕಿ ಇದು ಮಾಡಿಬಿಟ್ರೂ ವೇಸ್ಟನ ಅಂಥೇಳಿ. ಸೊ ಇವಾಗ ಚುಕ್ಕಿ ಇಟ್ಟು ರಂಗೋಲಿ ತೆಗ್ಯಾಕತ್ತೇನ, ಕಲರ್ ರಂಗೋಲಿ. ಸೊ ರಂಗೋಲಿ ಇರಲಿಲ್ಲ ಅಂದ್ರೆ ಹಬ್ಬದ ಕಳೆನನ್ನ ಹೋಗ್ಬಿಡ್ತೈತೆ ನೋಡ್ರಿ. ರಂಗೋಲಿ, ಹೂವು, ಕೆಲವೊಂದು ಐಟಮ್ಸ ಬೇಕೇ ಬೇಕು ಹಬ್ಬ ಮಾಡ್ಬೇಕಂದ್ರೆ. ಈಗ ರಂಗೋಲಿ ನೋಡ್ಬೋದಾ ಯಾವ ಥರ ತೆಗತೇನೆ ಅಂತೇಳಿ. ನಮ್ಮ ಹಸ್ಬೆಂಡ್ ಅವ್ರು ಒಂದು ಕಾಡ್ಸಾಕತ್ತಾರ.
ಮಾವಿನ ಹಣ್ಣುಗಳು ರೆಡಿ ಆಗ್ತಿವೆ.
ಹ್ಞೂ, ತಿನ್ನಕ್ಕೆ ಬೇಡ ಈಗ
ಹರ್ಕೊಂಡು ತಿನ್ನೋದ.
ಇಲ್ಲ. ಚಿಗುರಿದಿವೆ, ಚಿಗುರಿದ ಮಾವಿನ ಹಣ್ಣುಗಳು, ಮಾವಿನ ಎಲೆ. ಫೈನಲಿ ನಮ್ಮ ರಂಗೋಲಿ ಇವಾಗ ಈ ಥರ ಕಾಣತೈತೆ ನೋಡ್ರಿ. ನಾನೇನ ಸ್ವಂತ ತೆಗ್ದಿರೋದಲ್ಲ, ಯೂಟ್ಯೂಬ್ ಒಳಗೆ ನೋಡಿಬಿಟ್ಟು ತೆಗ್ದಿರೋದು. ಆ್ಯಕ್ಚುಲಿ ಯೂಟ್ಯೂಬ್ ಒಳಗೆ ಇನ್ನೂ ಸ್ವಲ್ಪ ಡಿಸೈನ್ ಅದು ತೋರಿಸಿದ್ರೆ, ಬಟ್ ನಾನು ಅದೆಲ್ಲ ತೆಗಿಲಿಲ್ಲ, ಸಣ್ಣದಾಗಿ ಮುಗಿಸ್ಬಿಟ್ಟೆ. ಆಮೇಲೆ ಈ ಕಡೆ ಬಂದ್ರೆ ಹೊಸ್ತಿಲಕ್ಕೆ ತೊಳೆದ್ಬಿಟ್ಟು ನಾನು ಅರಿಶಿನ ಎಲ್ಲ ಕಲಸಿ ಹಚ್ಚಿದೆನ, ಕುಂಕುಮ ಅರಿಶಿನ ಹಚ್ಚಿ ರಂಗೋಲಿ ಹಾಕಿದೆನ. ಸ್ಟಾರ್ಟಿಂಗ ಸ್ವಲ್ಪ ಬಳ್ಳಿಯೊಳಗೆ ಮಿಸ್ ಆಗಿತ್ತು ನೋಡ್ರಿ. ಆಮೇಲೆ ಈ ಕಡೆ ನಮ್ಮ ಹಸ್ಬೆಂಡ್ ಅವರು ಕೂತಾರ. ಇವರು ನಿನ್ನೆನ ಮಾವಿನ ಎಲೆಗಳೆಲ್ಲ ತೊಗೊಂಡು ಬಂದಿದ್ರ, ಭಾಳ ತೊಗೊಂಬಂದಿದ್ರ. ಅವನ್ನೆಲ್ಲನೂ ತೊಳೆದಾರ ಕ್ಲೀನಾಗಿ. ಇವಾಗ ಮಾವಿನ ತೋರಣ ಅಂದ್ರೆ ಬಾಗಿಲ ತೋರಣ ಮಾಡ್ಬೇಕಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಳತ್ತಾರ. ಇಲ್ಲಿ ಸುಂದ್ರಿ ಕೂತಾಳ ನೋಡ್ರಿ ಕಂಪೌಂಡ್ ಮ್ಯಾಗ. ಬೇಗ ಮುಗಿಲಿ ಅಂಥೇಳಿ ಈಸಿಯಾಗಿ ಸೂಜಿಲೆ ಪೋಣಿಸ್ಬಿಟ್ಟು ಮಾಡಾಕತ್ತಾರ. ಇದು ಬೇಗ ಆಗ್ತೈತಿ.
ಈಗ ಎದ್ದಾನ ನೋಡಂತ ನೋಡಿ ಎದ್ದ.
ಅವ ಅವಾಗಿಂದ ಎಬ್ಸಿದಿಲ್ಲ ಶೌರ್ಯ ನಿನ್ನ? ಹಾಂ, ನೀನೇನೋ ಮಾತಾಡ್ಸತ್ತೆ ಶೌರ್ಯ, ಅದು ನಾಷ್ಟ ಮಾಡಿದಿ ಅಂತ ಕೇಳಾದತಿ ಹೇಳದಕ್ಕೆ.
ನಮ್ಮ ಸುಂದ್ರಿ ಭಾಳ ಅಂದ್ರೆ ಭಾಳ ಶಾಣೆ ಆತಾಳ ನೋಡ್ರಿ. ಬೇರೆ ಬೆಕ್ಕುಗಳ್ಗತೆ ಚೂರೋದಾಗಲಿ ಒಂಥರ ಪರ್ಚ್ಕೋತ ನೋಡ್ರಿ, ಆ ಥರ ಮಾಡೋದದು ಮಾಡಂಗಿಲ್ಲ. ಹಾಗಾಗಿ ಇವನ ಆರಾಮಾಗಿ ಅದನ್ನ ಹಿಡಿಯತನ ನೈಸ್ ಮಾಡಾಕ. ಬೆಕ್ಕಂದ್ರೆ ಇಷ್ಟ, ಬಟ್ ಅವ್ರ ಮನೆಯೊಳಗೆ ಬೈತಾರೆ ಹಿಡಿಬ್ಯಾಡ ಅಂಥೇಳಿ. ನಾನು ಹೊರಗಡೆ ಬರೋದ್ರೊಳಗಂದ್ರೆ ನಮ್ಮ ಹಸ್ಬೆಂಡ್ ಅವರು ಮಾವಿನ ಎಲೆದು ತೋರಣ ಮಾಡಿ ಕಟ್ಬಿಟ್ಟಿದ್ರು ನೋಡ್ರಿ. ಸೊ ಅವ್ರು ಏನಂದ್ರೆ ಸೂಜಿಲೆ ಪೋನ್ಸಿದಾರಲ್ಲ, ಅದಕ್ಕೆ ಒಂಥರ ಡಿಫ್ರೆಂಟಾಗಿ ಕಾಣಕತ್ತೈತಿ. ಆಮೇಲೆ ಇಲ್ಲಿ ಸೈಡೆಲ್ಲ ಕಬ್ಬಿಂದು ಕೊಂಕಿ ಇರ್ತಾವೆ ನೋಡ್ರಿ. ಸೊ ಆ ಕೊಂಕಿಗೊಳಗೂ ಮಾವಿನ ಎಲೆದು ಇದನ್ನು ಕಟ್ಟಾಕತ್ತಾರ. ಮಾವಿನ ಎಲೆಗಳು ಯುಗಾದಿ ಹಬ್ಬಕ್ಕೆ ಜಾಸ್ತಿನ ತೊಗೊಂಡು ಬಂದಿರ್ತಾರೆ. ಸೊ ಹಾಗಾಗಿ ಸೈಡ್ ಎಲ್ಲೆಲ್ಲೆಲ್ಲ ಇದು ಕೊಂಕಿ ಇರ್ತಾವಲ್ಲ ಅಲ್ಲೆಲ್ಲ ಕಟ್ಟಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತೈತಿ. ಯುಗಾದಿ ಹಬ್ಬಕ್ಕೆ ಮಾವಿನ ಎಲೆ, ಆಮೇಲೆ ಬೇವಿನ ಎಲೆ ಇವೆಲ್ಲ ಸ್ಪೆಷಲ್ ನೋಡ್ರಿ. ಸೊ ಈ ಥರ ಎಲ್ಲ ಕಟ್ಟಿದ್ರನ ಒಂಥರ ಹಬ್ಬದ ವಾತಾವರಣ ಅನಿಸ್ತೈತಿ, ಯುಗಾದಿ ಹಬ್ಬ ಸ್ಪೆಷಲ್ ಆಗ್ತೈತಿ ಅಂತಲೇ ಹೇಳ್ಬೋದು. ಸೊ ಕಷ್ಟಪಟ್ಟು ಮ್ಯಾಲೆ ಹತ್ತಿ ಕಟ್ಟಕತ್ತಾರ. ಅದ್ರಾಗೂ ನಮ್ಮ ಹಸ್ಬೆಂಡ್ ಅವ್ರಿಗೆ ಯುಗಾದಿ ಹಬ್ಬದೊಳಗೆ ಈ ಥರ ಎಲ್ಲ ಕಟ್ಟೋದು ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ಮನ್ಸಿಲೆ ಪ್ರೀತಿಯಿಂದ ಮಾಡ್ತಿರ್ತಾರೆ. ಅದು ಯುಗಾದಿ ಹಬ್ಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ಆಮೇಲೆ ಸೈಡೆಲ್ಲ ಆರ್ಟಿಫಿಷಿಯಲ್ ಮಾಲೆ ಹಾಕಕತ್ತಾರ ನೋಡ್ರಿ. ಅದು ನನಗೆ ನೆನಪಾಗಿರಲಿಲ್ಲ, ಅವರ ತೊಗೊಂಡು ಬಂದು ಹಾಕಿದ್ರು. ಇವಾಗ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಕತ್ತೈತಿ. ಮತ್ತು ಇನ್ನೊಂದು ಏನಂದ್ರೆ ಪಡ್ದ ಒಂದು ಮಿಸ್ ಆಗಿತ್ತು ನೋಡ್ರಿ. ಸೊ ಒಳಗಡೆ ಐತಿ ಇರಲಿ ಬಿಡು ಅಂತ ಹೇಳಿದ ಕೂಡಲೇ ಅವರು ರಿಯಲ್ ಹೂವಿಂದ ಮಾಲೆ ಮಾಡಿಬಿಟ್ಟು ಅದು ಹಾಕಿದರು ತೋರಣದ ಕಡೆ ನನ್ನ. ಆಮೇಲೆ ಇವಾಗ ನೋಡ್ಬೋದು ಎಲ್ಲ ರೆಡಿ ಆದ ಕೂಡಲೇ ಎಷ್ಟು ಚೆನ್ನಾಗಿ ಕಾಣಕತ್ತೈತಿ. ನನಗಂತೂ ಖುಷಿನೇ ಖುಷಿ ಆಗತೈತೆ ಅಂತಲೇ ಹೇಳ್ಬೋದು.
ನೋಡ್ರಿ ಫ್ರೆಂಡ್ಸ್, ಇವತ್ತು ನಂಗೆ ನೆನಪಾಗಿಲ್ಲ ರಾತ್ರಿ ಫ್ರಿಜ್ ಒಳಗೆ ಇಡೋದು, ಮರ್ತೇನೋ. ನೋಡಿದ್ರೆ ಮತ್ತೆ ಇರ್ವಿ ಮುಕ್ರಿದಾವ. ಹಾಲು ಇವನು ಕುಡ್ದೂ ಇಲ್ಲ, ಏನೂ ಇಲ್ಲ. ತೊಗೊಂಡು ಬಂದು ಹಂಗೆ ಕಾಸು ಇಟ್ಬಿಟ್ಟಿದ್ನಿ ರಾತ್ರಿ, ಬೇಜಾರಾಗಕತ್ತಿತ್ತು ನನಗೆ.
ಈಗ ಒಂದು ಬೌಲ್ ಒಳಗೆ ಕೊಬ್ಬರಿ ಎಣ್ಣೆ ಹಾಕಿ ಕಾಯಿಸಿ ಆರಕ್ಕಿಟ್ಟಿದ್ದೆ ನೋಡ್ರಿ. ಬಿಸಿ ಐತಿ. ಸೊ ಹಾಗಾಗಿ ಏನಕ್ಕಂದ್ರೆ ಗೊತ್ತಾಗ್ತೈತಿ ನಿಮ್ಗೆ ನೋಡಿದ ಕೂಡಲೇ. ಯುಗಾದಿ ಹಬ್ಬಕ್ಕೆ ಸ್ಪೆಷಲ್ ಆಯಿಲ್ ಮಸಾಜ, ಎಣ್ಣೆ ಸ್ನಾನ ಮಾಡೋದು. ಸೊ ಹಾಗಾಗಿ ಫಸ್ಟಿಗೆ ನಮ್ಮ ಚಿನ್ನುಗೆ ಹಚ್ಬೇಕನ್ನತ್ತಿದ್ದೆ ನೋಡ್ರಿ. ನಮ್ಮ ಚಿನ್ನು ಇಲ್ಲ ಪಪ್ಪಾಗ ಹಚ್ಚಿ ಫಸ್ಟ್, ಪಪ್ಪಾಗ ಹಚ್ಚ ಅಂತ ಅನ್ನಕತ್ತ. ಸೊ ಹಂಗಾಗಿ ಫಸ್ಟ್ ಆಯ್ತು ತಗೋ ಅಂಥೇಳಿ ನಮ್ಮ ಹಸ್ಬೆಂಡ್ ಅವ್ರಿಗೆ ಎಣ್ಣೆ ಹಚ್ಚಕತ್ತೇನ. ನಮ್ಮ ಚಿನ್ನುಗೆ ಎಣ್ಣೆ ಹಚ್ಕೊಳ್ಳೋದಂದ್ರೆ ಒಂಥರ ಮಾಡ್ತಾನೆ ನೋಡ್ರಿ. ನೋಡ್ಬೇಕಾ ಈ ವರ್ಷ ಏನು ಮಾಡ್ತಾನಂತೇಳಿ, ಇಲ್ಲಾಂದ್ರೆ ಪ್ರತಿ ವರ್ಷವೂ ಕೊಯ್ಯ ಕೊಯ್ಯ ಚಾಲೂ ಮಾಡಿಬಿಟ್ಟಿರ್ತಾನೆ. ಸೊ ಅದು ಎಣ್ಣೆ ಜಾಸ್ತಿ ಹತ್ತಾತಿತ್ತು ನೋಡ್ರಿ ಅರ್ವಿಗೆಲ್ಲ. ಸೊ ಹಾಗಾಗಿ ಅರ್ವಿ ತೆಗೆದ್ರು. ಸೊ ಏನೋ ಒಂಥರ ಮಾಡತ್ತಾರ ಮುಖ, ಅದಕ್ಕೆ ನಗು ಬರತ್ತಿತ್ತು ನನಗೆ, ನಗಾತಿದ್ದೆ. ಅದ್ರಾಗನು ತಲೆ ಇದು ಸೌಂಡ್ ಬರಾಕತ್ತಿರ್ಬೇಕು ನಿಮ್ಗೆ, ದಡ್ಡ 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 ಅಂತೇಳಿ. ಈ ಥರ ಮಾಡಿಸ್ಕೊಳಕ್ಕೆ ಭಾಳ ಇಷ್ಟ. ನಮ್ಮ ಚಿನ್ನೋಗೆ ಹಚ್ಚಾತೀನಿ ನೋಡ್ರಿ ಈಗ.
ಸಣ್ಣ ಪಾಪು ಇದ್ದಾಗ
ನನ್ನ ತಲೆ ನೋವಾಗೈತಲ್ಲ, ಹಾಕ್ಬೇಡ.
ಅದೆಲ್ಲ ಇದಾಗ್ಬೇಕು ಚೀನಿ ಅಂದ್ರೆ ಸೀದಾ ಕುತ್ಕೋ ಸಣ್ಣ.
ಪಪ್ಪ ನೀನಂತರೂ ಸಾಕ್ತಿ. ಮುಖ ಕಜ್ಬ ಪ್ಲೀಸ್ ಪ್ಲೀಸ್.
ಎಲ್ಲ ಕಡೆ ಹಚ್ಬೇಕು ಚೆನ್ನ.
ಜೋರಾಗಿ ತಿಕ್ಕ ತಲೆ ಜೋರಾಗ
ತಿಕ್ತೇನೆ ಬಾ. ಹಾಂ ಹಾಂ ತಿಕ್ತೇನೆ.
ಅಲ್ಲಿ ತಿಕ್ಬೇಡ ನೋವು. ಮ್ಯಾಮ್ ತಲೆಗೆ ಮ್ಯಾಮ್ ತಲೆಗೆ ರೆಡ್ ರೆಡ್ ಕೊಡು.
ಮ್ಯಾಗಿನ ಮಾಡಿ ನಡಿತೈತಿ. ಮ್ಯಾಗಿನ ಮಾಡಿ, ಈ ಕಡೆ ದೂರಿಂದ ಮಾಡಿ ನಂದು.
ಮ್ಯಾಮ್ ತಲೆಗೆ ರೆಡ್ ರೆಡ್ ಕೊಡು ಜಲ್ದಿ.
ಗಪ್ ಮೊದ್ಲು ಇದನ್ನೆಲ್ಲ ಇದು ಮಾಡ್ತೀನಿ.
ಮಮ್ಮ ಇಲ್ಲಿ ಇಲ್ಲಿ ಇದಾಗತ್ತೈತೆ.
ಎಲ್ಲೆ?
ಇಲ್ಲಿ ಮ್ಯಾಗ ಮಾಡ ಕೂದ್ಲ ಮ್ಯಾಗ ಮಾಡು. ಈಗ ಮಾಡು. ಆಹಾ, ಎಷ್ಟು ಮಜಾ ಐತೆ. Good, this is very
ಚಲೋ ಅನಿಸ್ತೈತಿ ಚಿನ್ನಿ.
एकदम मस्त यार. ओहो, ಹೆಲಿಕಾಪ್ಟರ್ ಗತಿ.
ಹೆಲಿಕಾಪ್ಟರ್ ಗತಿ ಅನ್ಸುತ್ತೆ. ನಮ್ಮ ಹಸ್ಬೆಂಡ್ ಅವ್ರದ್ದು ಆಫೀಸ್ ಇತ್ತು ನೋಡ್ರಿ. ಸೊ ಹಾಗಾಗಿ ಅವರು ಎಣ್ಣೆ ಹಚ್ಚಿದ ತಕ್ಷಣ ಒಂದು ಐದು ನಿಮಿಷ ಕುತ್ಕೊಂಡು ಸ್ನಾನ ಮಾಡಕ್ಕೆ ಹೋದರು. ಇವಾಗ ನಾನು ಎಣ್ಣೆ ಹಚ್ಕೊಳಕತ್ತೇನೆ. ನಮ್ಮ ಚಿನ್ನು ಇಲ್ಲೇ ಅದಾನ, ತಲೆ ತಿನ್ನತ್ತ ನೋಡ್ರಿ. ಪಪ್ಪಾಗ ನಂಗೆ ಎಣ್ಣೆ ಹಚ್ಚಿದ್ದು ಇವಾಗ ನಾನು ನಿನಗೆ ಹಚ್ತೇನೆ ಅಂಥೇಳಿ, ಬೇಡಪ್ಪ ಅಂತ ಹೇಳಿಬಿಟ್ಟು ಹಂಗೂ ಹಿಂಗೂ ಹೇಳಿ ಹಂಗೆ ಸಮಾಧಾನ ಮಾಡಿದೆ. ನಮ್ಮ ಹಸ್ಬೆಂಡ್ ಅವರು ಸ್ನಾನ ಮಾಡಿಸ್ತೇನೆ ಅಂದ ಕೂಡಲೇ ನಮ್ಮ ಚಿನ್ನು ಹೋದ್ ನೋಡ್ರಿ. ಸೊ ನಾನು ಈ ಕಡೆ ದೇವ್ರ ಪೂಜೆ ಸಾಮಾನದು ಎಲ್ಲ ನಾನು ತೊಳೆದು ಇಟ್ಟಿದ್ದೇನೆ. ಆಮೇಲೆ ಬಂದ ಕೂಡಲೇ ಬೇಗ ಪೂಜೆ ಮಾಡ್ಬೋದು. ನಮ್ಮ ಕಡೆ ಇದು ಬೇವಿನ ಎಲೆ ಹಾಕಿಬಿಟ್ಟು ಸ್ನಾನ ಮಾಡೋದು ಒಂಥರ ವಿಶೇಷ ಅಂತಲೇ ಹೇಳ್ಬೋದು.
ಫ್ರೆಂಡ್ಸ, ಇವಾಗ ಸ್ನಾನ ಮಾಡಿಕೊಂಡು ಬಂದೆ ನೋಡ್ರಿ. ತಲೆ ಎಲ್ಲ ಇನ್ನು ಒಣಗಿಲ್ ಕೂದಲ, ಸೊ ಹಂಗೆ ಬಿಟ್ಕೋಬೇಕಿನ್ನು. ಇನ್ನು ಒಣಗಿಸ್ಕೊಂಡು ಕೂಡ್ಬೇಕಂದ್ರೆ ಲೇಟ್ ಆಗ್ತೈತಿ. ಹಾಗಾಗಿ ಪೂಜೆ ಮಾಡೋದೈತಿ, ಆಮೇಲೆ ಅಡುಗೆ ಕೂಡ ಮಾಡೋದೈತಿ. ನಮ್ಮ ಚಿನ್ನು ನಾನು ಬೇಗ ನಾವು ಸ್ನಾನ ಮಾಡಿ ರೆಡಿಯಾಗಿ ಬಿಟ್ಟಿದ್ದಾನ. ಮತ್ತು ನಮ್ಮ ಹಸ್ಬೆಂಡ್ ಅವರಂತೂ ಆಫೀಸ್ಗೆ ಹೋಗಿದ್ದಾರೆ. ಪಾಪ ಅವ್ರಿಗೆ ಇವತ್ತು ಹಬ್ಬ ಇದ್ರೂ ಕೂಡ ರಜೆ ಇಲ್ಲ ನೋಡ್ರಿ. ಸೊ ಅವ್ರು ಆಫೀಸ್ಗೆ ಹೋಗಿದ್ದಾರೆ, ಇನ್ನೇನು ಮಧ್ಯಾಹ್ನದು ಬರ್ಬೋದು ಅನ್ಸತಿ. ಸೊ ಬರ್ರಿ ಪೂಜೆ ಅದು ಮಾಡೋಣಂತ ಈಗ.
ಪೂಜೆ ಮಾಡೋಕ್ಕೂ ಮೊದಲು ಈಗ ನಾನು ಬೇವು ಬೆಲ್ಲ ರೆಡಿ ಮಾಡ್ಕೊಳತ್ತೀನಿ ನೋಡಿರಿ. ಫಸ್ಟಿಗೆ ಒಂದು ಬೌಲ್ ಒಳಗೆ ಬೆಲ್ಲ ಹಾಕಿದ್ದೇನೆ. ಆಮೇಲೆ ಬೇವಿನ ತಪ್ಪಲ ಸ್ವಲ್ಪ ಕಟ್ ಮಾಡಿ ಹಾಕಿದ್ನಿ. ಆಮೇಲೆ ಬೇವಿನ ಹೂ ಇರ್ತಾವೆ ನೋಡಿರಿ, ಸೊ ಅವನು ಕೂಡ ಹಾಕಿದ್ನಿ. ಜೊತೆಗೆ ಈಗ ಪುಟಾಣಿನೂ ಹಾಕಿದ್ನಿ. ಸೊ ಇದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕಾ, ಇಲ್ಲಾಂದ್ರೆ ಒಂದೇ ಸೈಡೆಲ್ಲ ಇದಾಗಿಬಿಡ್ತೈತಿ. ಆಮೇಲೆ ಮತ್ತೇನು ಹಾಕಕತ್ತೀನಂದ್ರೆ ದ್ರಾಕ್ಷಿ ಹಣ್ಣು ನೋಡಿರಿ, ಇವನ್ನ ಕಟ್ ಕೂಡ ಮಾಡಿ ಹಾಕ್ಬೋದು. ಆಮೇಲೆ ಬಾಳೆಹಣ್ಣು ಕೂಡ ಹಾಕಿದ್ನಿ. ಸೊ ಇದು ರೆಡಿ ಆಯ್ತು ನೋಡಿರಿ. ಪೂಜೆಗೂ ಆಯಿತು ಮತ್ತು ನಮಗೆ ತಿನ್ನೋಕ್ಕೂ ಆಯಿತು. ಸೊ ಈ ಥರ ನಾನು ಈ ಸಾರಿ ಬೇವು ಬೆಲ್ಲ ರೆಡಿ ಮಾಡಿಕೊಂಡೆ. ನಮ್ಮ ಹಸ್ಬೆಂಡ್ ಅವ್ರು ಇಲ್ಲಿ ನೋಡ್ರಿ, ನಾನು ಚಿನ್ನು ಇಬ್ಬರು ಪೂಜೆ ಮಾಡಾಕತ್ತೇವಿ. ನನಗೇನಂದ್ರೆ ಪೂಜೆ ಮಾಡೋ ಟೈಮ್ದಾಗ ಎಲ್ಲರೂ ಇರ್ಬೇಕು ನೋಡ್ರಿ. ಒಬ್ಬೊಬ್ಬರ ಮಾಡೋಕೆ ನಂಗೆ ಒಂಥರ ಅನ್ನಿಸ್ಬಿಡ್ತೈತಿ. ಸೊ ಎಲ್ಲರೂ ಇದ್ರಂದ್ರೆ ಅದ್ರಾಗೂ ಡೈಲಿ ಪೂಜೆ ಮಾಡ್ಬೇಕಾದ್ರೆ ನಡೀತದ. ಬಟ್ ಈ ಥರ ಹಬ್ಬ ಅದು ಇದ್ದಾಗ ಮನೆ ಮಂದಿ ಎಲ್ಲರೂ ಒಟ್ಟಿಗೆ ಇದ್ರೆ ಪೂಜೆ ಮಾಡಿದಾಗ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಸೊ ಉದ್ಬತ್ತಿ ನಾ ಹಚ್ತೇನೆ ನಾ ಹಚ್ತೇನೆ ಅನ್ನತ್ತಿದ್ದ.
ಹಚ್ಚಕ್ಕೆ ಕೊಡೋಕೇನಿಲ್ಲ ನೋಡ್ರಿ, ಕೈಗದು ಹಚ್ಕೋತಾನ ಅಂಥೇಳಿ ನಾನು ಎಲ್ಲ ಹಚ್ಚಿ ಕೊಟ್ನಿ. ಇನ್ನೊಂದೇನಂದ್ರೆ ದೀಪಾನು ಹಚ್ಚಕ್ಕೆ ಓಡಾಡ್ತಿರ್ತಾನೆ, ಬಟ್ ಈಗ ಮೊದಲು ಭಯ ಆಗ್ತಿತ್ತು, ಈಗೇನು ಟೆನ್ಷನ್ ಇಲ್ಲ. ಯಾಕಂದ್ರೆ ಲೈಟರ್ ಐತ್ಲ, ಆರಾಮಾಗಿ ಲೈಟರ್ಲೆ ಹಚ್ಬೋದು. ಸೊ ಈಗ ಮತ್ತೆ ಉದ್ಬತ್ತಿ ತೊಗೊಂಡು ಹೊಂಟಾನ. ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಇವಾಗ ಬೇವು ಬೆಲ್ಲ ತಿನ್ಬೇಕಂತ ಹೇಳಿ ಚಿನ್ನನ ಕರ್ಕೊಂಡು ಕೂತಿದ್ದೆ ನೋಡ್ರಿ. ಬೆಲ್ಲ ತಿನ್ಬೋದವ, ಬಟ್ ಬೇವು ತಿನ್ನೋದು ಕಷ್ಟ. ಸೊ ನೋಡ್ಬೇಕು, ಚಲೋ ಆಗೈತೆ ಅನ್ನಕತ್ತಾನ. ಅದ್ರಾಗ ಎಲ್ಲ ಫ್ರೂಟ್ಸ್ ಅದು ಅದ ನೋಡ್ರಿ. ಸೊ ಹಾಗಾಗಿ ಸುಮ್ಮನೆ ತಿನ್ನತ್ತಾನ. ಬರೀ ನಾರ್ಮಲಾಗಿ ನಾವು ಬೇವು ಬೆಲ್ಲ ಅಷ್ಟೇ ಕೊಟ್ಟರೆ ತಿನ್ನೋದು ಕಷ್ಟ ಮಕ್ಕಳು. ಒಂಥರ ಕೈ ಹತ್ತೈತ್ಲ ಬೇಡ ಅಂತಾರೆ. ಬಟ್ ನಾನು ಹೇಗೋ ಇದು ಮಾಡಿಬಿಟ್ಟು ಆ ಥರ ಡಿಫ್ರೆಂಟಾಗಿ ಮಾಡಿದ್ನೆಲ್ಲ, ಸೊ ಫ್ರೂಟ್ಸ್ ಎಲ್ಲ ಇರೋದ್ರಿಂದ ಆರಾಮಾಗಿ ತಿನ್ಬೋದು ಅಂಥೇಳಿ ಸೊ ತಿಂದ. ಸ್ನಾನ ಪೂಜೆ ಬೇವು ಬೆಲ್ಲ ತಿನ್ನೋದು ಎಲ್ಲನೂ ಮುಗಿದೈತೆ ನೋಡ್ರಿ. ಸೊ ಇವಾಗ ನಮ್ಮ ದೇವ್ರಿಗೆ ನೈವೇದ್ಯ ಹಿಡಿಯಾಕಂಥೇಳಿ ಅಡುಗೆ ಮಾಡಾಕತ್ತಿದ್ನಿ. ನಮ್ಗೆ ಊಟ ಮಾಡೋಕ್ಕೂ ಬೇಕಾ ಮಧ್ಯಾಹ್ನಕ್ಕೆ ಹಬ್ಬದ ಅಡುಗೆ. ಸೊ ಬೇಗ ಬೇಗ ಮಾಡ್ಕೋಬೇಕು. ನಮ್ಮ ಹಸ್ಬೆಂಡ್ ಅವರಂತೂ ಇನ್ನೂ ಬಂದಿಲ್ಲ. ಸೊ ಅವ್ರು ಬರೋದ್ರೊಳಗಂದ್ರೆ ಅಡುಗೆ ರೆಡಿ ಮಾಡ್ಬೇಕಂತ ಹೇಳಿ ಅವರು ಬರೋದು ಲೇಟ್ ಆಗ್ತೈತೆ ಅಂದಾರ. ನೋಡ್ಬೇಕಾ ಏನಾಗ್ತೈತೆ ಅಂಥೇಳಿ. ಸೊ ನಾನು ಏನೇನು ಅಡುಗೆ ಮಾಡ್ತೀನಿ ಎಲ್ಲನೂ ನಿಮ್ಮ ಮುಂದೆ ಶೇರ್ ಮಾಡ್ಕೋತೇನೆ. ಸೊ ಇವಾಗ ನಾನು ಸೌತೆಕಾಯಿ ತೆರ್ಕೊಳಕತ್ತೀನಿ ನೋಡಿರಿ. ಸೊ ಸೌತೆಕಾಯಿ ಯಾಕೆ ತೆರ್ಕೊಳತ್ತೇನೆ ಅಂದ್ರೆ ಕೋಸಂಬರಿ ಮಾಡ್ತೇನೆ. ಈಗ ನೋಡ್ಬೋದು ಎಲ್ಲನೂ ಹೆಚ್ಚಿಟ್ಕೊಂಡೇನ, ನೋಡೋಕೆ ಎಷ್ಟು ಚೆನ್ನಾಗಿ ಕಾಣತೈತಿ. ಇದಕ್ಕೆ ಮೊಸರಟ್ಟು ಆ್ಯಡ್ ಮಾಡ್ಬೇಕು. ಸೊ ನಮ್ಮ ಹಸ್ಬೆಂಡ್ ಅವರ ಬಂದ್ರು ನೋಡ್ರಿ. ಬಂದ ತಕ್ಷಣ ಅಂದ್ರೆ ಎಲ್ಲ ಮುಗೀತಪ್ಪ, ಆರಾಮಾಗಿರ್ಬೋದು, ಇನ್ನು ಸ್ವಲ್ಪ ವ್ಲಾಗು ಮಾಡ್ಬೋದು, ಅವ್ರು ನಂದು ವಿಡಿಯೋ ಮಾಡ್ಬೋದು, ಮತ್ತು ಅವ್ರಿಗೂ ರೆಸ್ಟ್ ಸಿಗ್ತೈತಂತ ಅಂದ್ಕೊಂಡೆ. ನೋಡಿದ್ರೆ ಅವರು ಇನ್ನೂ ಸ್ವಲ್ಪ ವರ್ಕ್ ಐತೆ ಅಂಥೇಳಿ ಆಫೀಸ್ ವರ್ಕ ಮೊಬೈಲ್ ಒಳಗೆ ಮಾಡ್ಕೊಂಡು ಕೂತಾರೆ. ಎಲ್ಲ ಮುಗೀತು ಅವ್ರದ್ದು. ಮುಗಿದ ಮೇಲೆ ಸ್ವಲ್ಪ ಹೆಲ್ಪ್ ಮಾಡಕತ್ರ. ನನ್ನ ಕೋಸಂಬ್ರಿಗೆ ಮೊಸರು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳಕತ್ತೇನ. ಸೊ ಬಾಯಾಗ ನೀರು ಬರತೈತಿ. ಕೋಸಂಬರಿ ಅಂದ್ರೆ ನಂಗೆ ಭಾಳ ಇಷ್ಟ ಆಗ್ತೈತಿ, ನಮ್ಮ ಹಸ್ಬೆಂಡ್ ಅವ್ರಿಗೂ ಕೂಡ. ಅದಾಗೂ ಬೇಸಿಗೆಗಾಲ ಒಳಗೆ ಒಂಥರ ತಂಪು ನೋಡ್ರಿ. ಈ ಥರ ಮಾಡ್ಕೊಂಡ್ರೆ ರುಚಿಗೆ ಅನ್ನ ಸಾಂಬಾರು ಅಷ್ಟೇ ಇತ್ತಂದ್ರೂ ಈ ಥರ ಮಾಡಿಕೊಂಡು ತಿನ್ಬೋದು. ಸೊ ಹಬ್ಬ ಒಳಗೆ ಅಂದ್ರಂತೂ ಇದು ಸ್ಪೆಷಲ್. ಈ ಕಡೆ ನೋಡಿದ್ರೆ ಸಾಂಬಾರು, ಇದು ಏನಂದ್ರೆ ಕಡಲೆಬೇಳೆ ಸಾಂಬಾರು ನೋಡ್ರಿ.
ಘಮ ಘಮ ಸಾಂಬಾರು ರೆಡಿ ಆಗ್ತಾ ಇದೆ. ಈ ಸಾಂಬಾರನ್ನು ತಿನ್ನಲು ಕೆಳಗೆ ಕೊಟ್ಟಿರುವ ನಂಬರನ್ನು ಸಂಪರ್ಕಿಸಿ.
ಪಕೋಡ
ಏನ?
ಪಕೋಡ ಬಜ್ಜಿ, ಈರುಳ್ಳಿ ಬಜ್ಜಿ.
ಹಂಗೆ ಮಾಡ್ಬಾರ್ದು, ನಾ ಆಮೇಲೆ ಎಡಿಟಿಂಗ್ ಮಾಡ್ಬೇಕು.
ಅಯ್ಯಯ್ಯೋ, ಪಕೋಡ ರೆಡಿ ಆಯ್ತು. ಅಪ್ಪ ದೇವ್ರ, ಇದನ್ನು ತಿನ್ಬೇಕಾ ಇನ್ನ?
ಈರುಳ್ಳಿ ಜಾಸ್ತಿ ಹಾಕಿದ್ದೇನೆ, ತಿನ್ನಲೇಬೇಕು.
ಅಯ್ಯೋ ದೇವರೇ, ದೇವ್ರನ್ನ ಬೇಡಿ, ದೇವರನ್ನು ಬೇಡಿಕೊಂಡು ಎಟ್ ಎನಿ ಕಂಡೀಷನ್ ತಿನ್ನೋ ಪ್ರಯತ್ನ ಮಾಡ್ತೀನಿ.
ಓಕೆ, ಸಣ್ಣ ಸಣ್ಣ ಮಾಡ್ತೇನೆ ತಗೋ, don't worry. ಜಾಸ್ತಿ ಮಾಡತ್ತಿಲ್ಲ ನಾ, ಯಾಕಂದ್ರೆ ಮತ್ತೆ ನೀವು ತಿನ್ನಾಕವಲ್ಲ ಅಂತೀರಿ.
ಅಯ್ಯೋ, ಎಂಥ ಪಕೋಡ ಇದೆ.
ಈರುಳ್ಳಿ ಜಾಸ್ತಿ ಈರುಳ್ಳಿ ಹಾಕಿರೋದು. ನೋಡ್ರಿ ಫ್ರೆಂಡ್ಸ್, ವಿಡಿಯೋ ಮಾಡಂದ್ರೆ ಈ ಥರ ಮಾಡ್ತಾರೆ. ಒಮ್ಮೆ ಮುಖಕ್ಕೆ ತೊಗೊಂಡು ಬಂದುಬಿಡ್ತಾರೆ ಎದುರು ಹಂಗೆ. ಯಾವಾಗಲೂ ಹಿಂಗೆ ಅವ್ರು ವಿಡಿಯೋ ಮಾಡಂತ ನಾನೆಲ್ಲ ಯಾವ ಥರ ಮಾಡ್ಬೇಕಂತ ಹೇಳಿ ಕೊಟ್ಟಿರ್ತೇನೆ, ಬಟ್ ಅವ್ರಿಗೆ ಹೆಂಗೆ ತಿಳಿತೈತೆ ಹಂಗೆ ವಿಡಿಯೋ ಮಾಡಿರ್ತಾರೆ. ಬಟ್ ಚೆನ್ನಾಗಿ ಆಗಿರ್ತೈತಿ. ಚೆನ್ನಾಗಿ ಆಗದೆ ಇರೋದನ್ನ ಕಟ್ ಮಾಡಿಬಿಡ್ಬೇಕಷ್ಟೆ. ನಮ್ಮ ಮುದ್ದು ಮುದ್ದು ಬಂಗಾರ ನೋಡ್ರಿ, ನಾನು ಓಪನ್ ಮಾಡ್ತೇನೆ ಆತನ. ಸೊ ಏನೇನೆಲ್ಲ ನಾವು ಹಬ್ಬಕ್ಕೆ ಮಾಡಿದೀವಿ ಅಂದ್ರೆ ಇಲ್ಲಿ ನೋಡ್ಬೋದು, ಸ್ವೀಟ್ ಸಿರಾ ಮಾಡಿದ್ದೇನೆ ಸಣ್ಣ ರವದ್ದು, ಆಮೇಲೆ ಈರುಳ್ಳಿ ಬಜ್ಜಿ ಪಕೋಡನ ಅನ್ಬೋದು, ಆಮೇಲೆ ಕೊಸಂಬರಿ, ಆಮೇಲೆ ಕಡಲೆಬೇಳೆ ಸಾಂಬಾರು, ಆಮೇಲೆ ಇದು ರೈಸ್. ಸೊ ನೋಡ್ಬೋದ, ಹಬ್ಬದ ಅಡುಗೆ ಈ ಥರ ಐತೆ ನೋಡ್ರಿ. ನಾನು ಪ್ರತಿ ವರ್ಷವೂ ಹೋಳಿಗೆ ಮಾಡ್ತೇನೆ, ಬಟ್ ಈ ವರ್ಷ ಮಿಸ್ ಆಯ್ತದ, ಮಾಡಲಿಲ್ಲ. ಇವಾಗ ಪ್ಲೇಟ್ ಒಳಗೆ ಹಾಕ್ಕೊಳೇನ. ಸೊ ಬರೀ ಊಟ ಮಾಡೋಣಂತ. ನಮ್ಮ ಹಸ್ಬೆಂಡ್ ಅವ್ರಿಗೆ ಹೇಳಿದ್ನಿ ನೋಡ್ರಿ ಊಟ ಮಾಡಿ ಬರ್ರಿ ಅಂತೇಳಿ, ಬಟ್ ಅವರು ಊಟ ಮಾಡಲಿಲ್ಲ. ಯಾಕಂದ್ರೆ ಅವರು ಹೊರಗೆ ಹೋಗಿದ್ರಲ್ಲ ಆಫೀಸ್ ಮ್ಯಾಗ. ಸೊ ಅಲ್ಲೇ ಹೋಳಿಗೆ ಊಟ ಇತ್ತು ಅಂದ್ಕೂಡ್ಲೆ ಊಟ ಮಾಡ್ಕೊಂಡು ಬಂದುಬಿಟ್ಟಾರ. ನಾನು ಊಟ ಮಾಡಿಲ್ಲ ಅಂತ ಅಂದ್ಕೊಂಡು ಊಟ ಮಾಡಿ ಬರ್ರಿ ಅಂತ ನಾ ಪ್ಲೇಟ್ ಹಚ್ಚಾತೇನ, ಇಲ್ಲ ನಾ ಊಟ ಮಾಡಿ ಬಂದೇನಂತ ಹೇಳಿದರು. ಆಯಿತು ಬಿಡು ಅಂಥೇಳಿ ನಾನು ಚಿನ್ನು ಇಬ್ಬರೇ ಊಟ ಮಾಡಕತ್ತೀವಿ. ನಮ್ಮ ಚಿನ್ನು ಹೆಂಗಂದ್ರೆ ಊಟ ಮಾಡ್ಬೇಕಾದ್ರೆ ಫಸ್ಟಿಗೆ ಸ್ವೀಟ್ ತಿಂತಿರ್ತಾನೆ ನೋಡ್ರಿ. ಸ್ವೀಟ್ ಅಂದ್ರೆ ಭಾಳ ಇಷ್ಟ ಅವ್ನ್ಗೆ. ಸೊ ತಿನ್ಬೇಕಾದ್ರೆ ಸುಮ್ಮನೆ ತಿನ್ನಂಗಿಲ್ಲ, ನಾನು ಪ್ಲೇಟ್ ಒಳಗೆ ಹಾಕಕತ್ತಿದ್ದ, ಹಾಕಬೇಡಪ್ಪ ನೀ ಸುಮ್ಮನೆ ತಿನ್ನಂದ್ರೆ ಕೇಳವಲಾಗಿದ್ದ. ಸೊ ಹಾಕೇ ಬಿಟ್ಟು ಮತ್ತು ಅದನ್ನ ತಿನ್ನಲೇಬೇಕು ನೀ ಅನ್ನಕತ್ತ ತಿಂದೆ. ಸೊ ಮತ್ತು ಒಂದು ಸ್ಪೂನ ಬಾಯೊಳಗೆ ತಿನ್ನಿಸ್ತೇನೆ ಅಂಥೇಳಿ ತಿನ್ಸಾತಾನ. ಸೊ ಈ ಥರ ಮಾಡ್ತಾನೆ ನೋಡ್ರಿ. ನಮ್ಮ ಹಸ್ಬೆಂಡ್ ಅವರು ಬಂದು ಸ್ವಲ್ಪ ವರ್ಕ್ ಇತ್ತು ನೋಡ್ರಿ ಮನೆಯೊಳಗೆ, ನಾ ಎಲ್ಲ ಮಾಡಿಕೊಂಡ್ರು. ಆಮೇಲೆ ಊಟ ಅಂತೂ ಮಾಡಲಿಲ್ಲ ಅವರು, ಯಾಕಂದ್ರೆ ಅವರು ಆಫೀಸ್ ಮ್ಯಾಗ ಹೋಗಿದ್ರಲ್ಲ ವರ್ಕ್ ಮೇಲೆ. ಸೊ ಅಲ್ಲೇ ಊಟ ಇತ್ತಂತ, ಸ್ವೀಟ ಹೋಳಿಗೆ ಅದೆಲ್ಲ ಮಾಡಿದ್ರಂತ, ಅದು ಊಟ ಮಾಡಿ ಬಂದಾರ. ಸೊ ನಾನು ಚಿನ್ನು ಇಬ್ಬರ ಬೆಳಿಗ್ಗೆ ಬೇವು ಬೆಲ್ಲ ತಿಂದಿದ್ವಿ. ಸೊ ಈಗ ಅವರು ಮಲ್ಕೊಂಡಾರ. ಮತ್ತೊಮ್ಮೆ ರೆಡಿ ಮಾಡಿದ್ವಿ ನೋಡ್ಬೋದಾ. ಇನ್ನೊಮ್ಮೆ ಯಾಕೆ ರೆಡಿ ಮಾಡಿದ್ವಿ ಅಂದ್ರೆ ನಮ್ಮ ಚಿನ್ನುಗ ಚಲೋ ಹತ್ತಾತಿತ್ತು ನೋಡ್ರಿ, ಎಲ್ಲ ಫ್ರೂಟ್ಸ್ ಬೆಲ್ಲ ಮತ್ತು ಬೇವು ಬೆಲ್ಲ ಎಲ್ಲನೂ ಹಾಕಿದ್ವಲ್ಲ, ಸೊ ಭಾಳ ಚಂದ ಅನ್ಸದ ಅಂತೇಳಿ ತಿಂದು ತಿಂದು ಖಾಲಿ ಮಾಡಿದ. ಸೊ ಈಗ ಫ್ರೆಶ್ ಆಗಿ ಮತ್ತೆ ಬೇರೆ ಮಾಡಿದೇನ. ಸೊ ಬರ್ರಿ ನಮ್ಮ ಹಸ್ಬೆಂಡ್ ಅವ್ರನ್ನ ಎಬ್ಬಿಸಿ ಕೊಡೋಣಂತವ್ರಿಗೂ. ನೋಡ್ರಿ ಆರಾಮಾಗಿ ಮಲ್ಕೊಂಡಾರ ಪದ್ದಸರ್ಲೆ. ವರ್ಕ್ ಮಾಡಿ ಬಂದು ಊಟ ಅಂತೂ ಭರ್ಜರಿ ಊಟ ಮಾಡಿದಾರಂತ, ಹೋಳಿಗೆ ಊಟ. ನಾನಂತೂ ಹೋಳಿಗೆ ಮಾಡಲಿಲ್ಲ, ಬೇಡ ಅಂಥೇಳಿ, ಯಾಕಂದ್ರೆ ಇವ್ರು ಬರೋದು ಲೇಟ್ ಆಗ್ತೈತೆ ಅಂಥೇಳಿ ನಾನು ಸ್ವೀಟ್ ನಾರ್ಮಲಾಗಿ ಮಾಡಿಬಿಟ್ಟೆ. ಯಾಕಂದ್ರೆ ಸುಮ್ಮನೆ ಲೇಟ್ ಆಗಿಬಿಡ್ತೈತಿ ಇಲ್ಲಿ ಅಂಥೇಳಿ. ನೋಡ್ರಿ ಹೆಂಗೆ ಮಲ್ಕೊಂಡಾರ ಚಿಕ್ಕು.
ಓಯ್ ಹೇಳು, ಏನೋ ಕೊಡ್ತೇನೆ ಹೇಳು. ಇವತ್ತಿನ ಸ್ಪೆಷಲ್ ಏನೇ ಗೊತ್ತೈತಿ? ಅಯ್ಯಯ್ಯ ಚಿಕ್ಕು, ಏ ಪಪ್ಪಾಗೆ ಎಬ್ಸ್ತೀನು,
ಎಲ್ಲಿ?
ಏನು ಮಾಡತ್ತಿ?
ವಿಡಿಯೋ ಮಾಡತ್ನ ಹೇಳ್ರಿ ಸ್ವಲ್ಪ ವಿಡಿಯೋ ನಿಮ್ಗೆ ತಿನ್ನಾಕ ಏನೋ ಕೊಡಾಕಿದ್ದೇನೆ ಅದಕ್ಕೆ. ಚಿನ್ನ ತೊಗೊಂಬ ನಾನು.
ಏನದ?
ಏನು ಗೊತ್ತಾತ?
ಬೇವು ಬೆಲ್ಲ ಇರ್ಬೇಕು.
ಬೇವು ಬೆಲ್ಲ ಮಿಕ್ಸ್ ಮಾಡ್ಬೇಕು ಚಿನ್ನೋದನ್ನ. ಮತ್ತೊಮ್ಮೆ ರೆಡಿ ಮಾಡ್ಕೊಂಡು ಬಂದಿದ್ವಿ ನೋಡ್ರಿ. ಈ ಸಾರಿ ಅಂತೂ ಜಾಸ್ತಿ ನಾನು ಮಾಡ್ಕೊಂಡು ಬಂದಿದ್ದೇವೆ. ಯಾಕಂದ್ರೆ ಫಸ್ಟಿಗೆ ಮಾಡಿದಾಗ ಸ್ವಲ್ಪ ಮಾಡಿದ್ನಿ. ಸೊ ಚಿನ್ನುಗ ಇಷ್ಟ ಆಗಿಬಿಟ್ಟು ಆಮೇಲೆ ಅವ ಎಲ್ಲ ಫ್ರೂಟ್ಸ್ ಅದು ಅಂದ ಕೂಡಲೇ ಅದು ಬೇವು ತಿಂದಂಗೆ ಆಗಿಲ್ಲ ಅವಂಗ. ಸೊ ಆರಾಮಾಗಿ ತಿಂದ್ಬಿಟ್ಟಾನ. ಈ ಸಾರಿ ಸ್ವಲ್ಪ ಬೇವುನು ಕೂಡ ಜಾಸ್ತಿನ ಕಟ್ ಮಾಡಿ ಹಾಕಿದ್ದೇನೆ. ಹಾಕ್ಬೇಕಾದ್ರೆ ಬೇಡ ಬೇಡ ಮಮ್ಮ, ಜಾಸ್ತಿ ಹಾಕಬೇಡ, ಜಾಸ್ತಿ ಫ್ರೂಟ್ಸ್ ಹಾಕು ಅನ್ನಕತ್ತಿದ್ದ. ಏ ಇಲ್ಲಪ್ಪ, ನಾ ಈ ಸಾರಿ ಅಂತೂ ಮಿಸ್ ಮಾಡೋದೇ ಇಲ್ಲ, ಆವಾಗಲೇ ಸ್ವಲ್ಪ ಕಡಿಮೆ ಹಾಕಿದ್ನಿ, ಸೊ ನೀನಂತೂ ಆರಾಮಾಗಿ ತಿಂದು, ಇವಾಗ ಜಾಸ್ತಿ ನಾನು ಹಾಕ್ತೇನೆ ಅಂತ ಹೇಳಿ ಹಾಕಿದ್ನಿ. ಇವಾಗ ನಮ್ಮ ಹಸ್ಬೆಂಡ್ ಅವ್ರಿಗೆ ತಿನ್ನಿಸಿದೆ ನಮ್ಮ ಚಿನ್ನು. ನಾನು ವಿಶ್ ಮಾಡಿದ್ನಿ ನಮ್ಮ ಹಸ್ಬೆಂಡ್ ಅವ್ರಿಗೆ ಹ್ಯಾಪಿ ಯುಗಾದಿ ಅಂತ ಹೇಳಿ. ಸೊ ಅವರು ಖುಷಿಪಟ್ಟರು, ಅವರು ವಿಶ್ ಮಾಡಿದರು. ಆಮೇಲೆ ನಮ್ಮ ಚಿನ್ನು ಈಗ ನನಗೆ ಕೂಡ ತಿನ್ಸಾತಾನ. ಆವಾಗಲೇ ನಾನು ಅವ ಇಬ್ಬರು ತಿಂದೇವಿ. ಆದ್ರೂ ಈಗ ಮತ್ತೆ ಇನ್ನೂ ಜಾಸ್ತಿ ಮಾಡ್ಕೊಂಡು ಬಂದೇವು ಅಂದ ಕೂಡಲೇ ನಾನು ತಿನ್ನಿಸ್ತೇನೆ ನೀನು ತಿನ್ಸು ಅಂತ ಹೇಳಿ ಹಂಗೆ ಶುರು ಹಚ್ಕೊಂಡೇವಿ. ನಾವು ಹಂಗೆ ಸ್ವಲ್ಪ ಮಾತಾಡ್ಕೋತ ತಿನ್ನೋದದು ಮಾಡತ್ತಿದ್ವಿ ಮತ್ತು ನಗೋದದು ಮಾಡತ್ತಿದ್ವಿ. ಯಾಕಂದ್ರೆ ನಮ್ಮ ಚಿನ್ನು ಏನಾದರೂ ಒಂದು ತರಲೆ ಮಾಡ್ತಿರ್ತಾನೆ ನೋಡ್ರಿ. ಸೊ ಅವಾಗ ನಗು ಬರ್ತಿರ್ತೈತಿ. ಅದ್ರಾಗೂ ಈ ವಿಡಿಯೋ ಏನಂದ್ರೆ ನಾನು ನಾವೆಲ್ಲ ಮಾತಾಡಿದ್ವಿ, ಎಷ್ಟು ಚೆನ್ನಾಗಿ ಮಾತಾಡಿದ್ವಿ, ಬಟ್ ಅದು ಯಾವುದು ಸೌಂಡ ಕೇಳಿಲ್ಲ ನೋಡ್ರಿ, ಫುಲ್ಲು ಸೈಲೆಂಟ್ ಆಗಿಬಿಟ್ಟೈತಿ. ಸೊ ಹಾಗಾಗಿ ಇವಾಗ ನಾನು ವಾಯ್ಸ್ ಓವರ್ ಕೊಡಾಕತ್ತೇನೆ. ಚಿನ್ನುಗ ಸ್ವಲ್ಪ ಜಾಸ್ತಿ ನನ್ನ ಬೇವು ಹಾಕಿ ತಿನ್ಸಿದ್ನಿ. ಸೊ ಓಡ್ ಹೋದ, ಅಯ್ಯಪ್ಪ ಬೇವು ಎಷ್ಟು ಹಾಕಿದ್ನಿ ಅಂಥೇಳಿ. ತಿನ್ನಲೇಬೇಕಿಲ್ಲಂದ್ರೆ ಹೊಡಿತೇನಂತ ಹೇಳಿ ನಗಾಕತ್ತಿದ್ನಿ. ಸೊ ಏನಂದ್ರೆ ನಮ್ಮ ಹಸ್ಬೆಂಡ್ ಅವ್ರ ಜೊತೆ ಮಾತಾಡತ್ತಿದ್ದೆ ನೋಡ್ರಿ. ಈ ಬೇವು ನಾವು ಎಷ್ಟು ತಿಂದರೂ ನಮಗೇನು ಅನ್ಸೋದೇ ಇಲ್ಲ. ಯಾಕಂತಂದ್ರೆ ನಮ್ಮ ಲೈಫ್ ಒಳಗೆ ಬೆಲ್ಲದ ರುಚಿಗಿಂತನೂ ಬೇವಿನ ರುಚಿನ ಜಾಸ್ತಿ ನಾವು ಕಂಡಿದ್ದೇವೆ ಲೈಫ್ ಒಳಗೆ. ಯಾಕಂದ್ರೆ ನಮ್ಮ ಸುತ್ತಮುತ್ತ ಇರೋರು ಎಲ್ಲರೂ ನಮಗೆ ಬೇವನ್ನ ಕೊಟ್ಟವ್ರನ್ನ ಇದ್ದಾರೆ, ಬೆಲ್ಲ ಕೊಟ್ಟವ್ರು ಯಾರೂ ಇಲ್ಲವೇ ಇಲ್ಲ. ನೆನಪಿಟ್ಕೊಳ್ಬೇಕಂದ್ರೆ ಅಂಥೇಳಿ ಎಲ್ಲನೂ ಮಾತಾಡತ್ತಿದ್ವಿ. ನಿಜ ಹೇಳ್ಬೇಕಂದ್ರೆ ಫ್ರೆಂಡ್ಸ, ನಮ್ಮ ಲೈಫ್ ಹೆಂಗಂದ್ರೆ ಇವಾಗ ನಾವು ವ್ಲಾಗೆಲ್ಲ ಮಾಡ್ತೀವಿ ಓಕೆ, ಬಟ್ ನಾವು ಇಷ್ಟೆಲ್ಲ ಚೆನ್ನಾಗಿರ್ತೀವಂದ್ರೆ ನಾವು ಫುಲ್ ಖುಷಿಯಾಗತ್ತೇವೆ ಅಂತ ಅಲ್ಲ. ನಾವು ನಿಮಗೋಸ್ಕರ, ನಿಮಗೆ ಖುಷಿ ಪಡ್ಸೋಗೋಸ್ಕರ ಕೆಲವೊಂದನ್ನು ವ್ಲಾಗ್ ಒಳಗೆ ಇದು ಮಾಡಬೇಕಾಗ್ತೈತಿ. ಅದ್ರಾಗ ನಾವು ಖುಷಿಯಾಗೇನ ಅದೇವಿ ನಮ್ಮ ಫ್ಯಾಮಿಲಿ. ಬಟ್ ಏನಂದ್ರೆ ನಮ್ಮ ಸುತ್ತಮುತ್ತ ಇರೋರು ನಮ್ಮನ್ನ ಖುಷಿಯಾಗಿ ಇಡಾಕನ ಕೊಡೋಂಗಿಲ್ಲ. ಏನಾದರೂ ಒಂದು ಬೇಜಾರು ಮಾಡ್ತಾನೆ ಇರ್ತಾರೆ, ಏನಾದರೂ ಒಂಥರ ಇದನ್ನ ಮಾಡ್ತಾನೆ ಇರ್ತಾರೆ. ಅದು ಹೇಳ್ಬೇಕಂದ್ರೆ ತುಂಬಾ ಕಷ್ಟ ಆಗ್ತೈತಿ. ಬಟ್ ಅದೆಲ್ಲನೂ ಮರೆತು ನಾವು ಏನು ಮಾಡ್ತೀವಿ ಅಂದ್ರೆ ಖುಷಿಯಾಗಿರೋಕೆ ಟ್ರೈ ಮಾಡ್ತಿರ್ತೀವಿ. ಹೊರಗಡೆ ಜನ ಭಾಳ ಅಂದ್ರೆ ಭಾಳ ಕೆಟ್ಟದಾರ ನೋಡಿರಿ ಈಗಿನ ಕಾಲದಾಗ. ಅದ್ರಾಗೂ ಹೊರಗಡೆ ಜನ ಹೇಗಿದ್ರು ನಡೀತದೆ, ರಿಲೇಷನ್ಸ್ ಅದು ಇರ್ತಾರಲ್ಲ ಅಂಥವ್ರು ನಮಗೆ ಇದು ಮಾಡ್ತಾರಲ್ಲ, ಅದು ಭಾಳ ಬೇಜಾರಾಗ್ತೈತಿ. ಯಾಕಂದ್ರೆ ಅವ್ರಿಗೆ ನಮ್ಮ ಭಾವನೆಗಳ ಬಗ್ಗೆ ಏನೂ ಗೊತ್ತಾಗೋದಿಲ್ಲ. ಅವ್ರ ಭಾವನೆಗಳನ್ನ ನಾವು ಅರ್ಥ ಮಾಡ್ಕೊಳ್ಬೇಕು, ಅವ್ರ ಕಷ್ಟನ ಅರ್ಥ ಮಾಡ್ಕೋಬೇಕು. ಅವರು ಏನೇ ಒಂದು ಈ ಕಷ್ಟ ಅಂತ ಹೇಳಿದಾಗ ನಾವು ಓಡಿ ಹೋಗ್ಬೇಕು. ಬಟ್ ನಮ್ಮ ಕಷ್ಟದಾಗ ಯಾರೂ ಕೂಡ ಬಂದೇ ಇಲ್ಲ ನೋಡಿರಿ ಇದುವರೆಗೂ ಕೂಡ. ಬಟ್ ನಾವು ಯಾರಿಗೂ ಕೂಡ ಕೆಟ್ಟದ್ದನ್ನು ಬಯಸಿಲ್ಲ, ಒಳ್ಳೆಯದನ್ನು ಮಾಡ್ಕೊಂಡು ಬಂದಿದ್ದೀವಿ. ಯಾವುದೇ ರೀತಿ ಕೆಟ್ಟ ಮನಸ್ಸು ಇಟ್ಕೊಂಡೇ ಇಲ್ಲ. ಸೊ ಅದೆಲ್ಲ ಮಾತಾಡ್ಕೊಳತ್ತಿದ್ವಿ. ಇದ್ರ ಬಗ್ಗೆ ನೆಕ್ಸ್ಟ್ ವ್ಲಾ ಯಾವಾಗಲಾದರೂ ಒಂದು ಸಾರಿ ಶೇರ್ ಮಾಡ್ಕೋತೇನೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ನೋಡಿರಿ. I hope ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಂಡೇನೆ. ಇಷ್ಟ ಇದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Love you all, bye.